ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ನೀವು ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಯಾವುದೇ ರೀತಿ ಲ್ಯಾಂಗ್ವೇಜಲ್ಲಿ ಆಗಿರ್ಬೋದು, ನಿಮಗೆ ringtone ಅನ್ನೋದು ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನೀವು ಯಾವ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಬೇಕಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿಕೊಡ್ತೀನಿ. ತಿಳಿಸುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ನಿಮಗೆ ಲೈಕ್ ಟಾರ್ಗೆಟ್ ಬಂದು ನಿಮಗೆ ನೂರು ಲೈಕ್ ಟಾರ್ಗೆಟ್ ಕೊಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನೋದು ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ಓಪನ್ ಮಾಡಿ. ಸ್ನೇಹಿತರೆ, ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ವೆಬ್ಸೈಟ್ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು ಕಪ್ ಮೊಬ್ ಅಂತ. ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಟ್ರೆಂಡಿಂಗ್ ರಿಂಗ್ ಟೂನ್ಸ್ ಬರುತ್ತೆ ಸ್ನೇಹಿತರೆ. ಇವಾಗ ಯಾವ ಒಂದು ಟ್ರೆಂಡಿಂಗ್ ಇದಾವಲ್ಲ ringtone ಅನ್ನೋದು, ಆ ringtone ಅಲ್ಲಿ ಬರುತ್ತೆ ಸ್ನೇಹಿತರೆ. ಜಸ್ಟ್ ಒಂದು ಸತಿ ಪ್ಲೇ ಮಾಡಿ ತೋರಿಸಂದ್ರೆ ಕೂಡ ನಿಮಗೆ ತೋರಿಸಿ ನೋಡ್ತಿರ್ಬೋದು. ನೋಡ್ತಿರ್ಬೋದು, ಈ ರೀತಿ ಪ್ಲೇ ಮಾಡಿ ಕೂಡ ನೀವು ಕೇಳ್ಬೋದು. ಇಲ್ಲಿ ನಿಮಗೆ ಮೂವಿ ringtone ಬೇಕಾದ್ರೂ ಕೂಡ ನಿಮ್ಗೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಮೇಲೆ ಸರ್ಚಲ್ಲಿ ಯಾವ ಮೂವಿ ಬೇಕಿರುತ್ತಲ್ಲ ಆ ಮೂವಿಯನ್ನು ನೀವು ಟೈಪ್ ಮಾಡ್ಬೋದು. ನಾನು ಸುಮ್ಮನೆ ನಿಮಗೆ ಕನ್ನಡ ಅಂತ ಟೈಪ್ ಮಾಡ್ತೀನಿ. ಕನ್ನಡ ringtone ಬೇಕಾಗಿದೆ, ಕನ್ನಡ ringtone ಟೈಪ್ ಮಾಡ್ತೀನಿ. ಕೆಳಗೆ ನೋಡ್ತಿರ್ಬೋದು ಸ್ನೇಹಿತರೆ, ಈ ಥರ ringtone ಬಂದಿದೆ. ನಿಮಗೆ ಲೇಟೆಸ್ಟಾಗಿ ಯಾವುದೇ ಒಂದು ringtone ಇರ್ಬೋದು ಸ್ನೇಹಿತರೆ, ಅದು ಕೂಡ ನಿಮ್ಗೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ನಿಮಗೆ ರೀಸೆಂಟಾಗಿ ಈ ಸಾಂಗ್ ಅನ್ನೋದು ಹಿಟ್ಟಾಗಿದೆ ಸ್ನೇಹಿತರೆ. ನಿಮ್ಗೆ ನೋಡ್ತಿರ್ಬೋದು ಯೂಟ್ಯೂಬ್ನಲ್ಲಿ ಆ ಸಾಂಗ್ ಕೂಡ ನಿಮಗೆ ಕೇಳಿಸ್ ತೋರಿಸಿ ನೋಡ್ತಿರ್ಬೋದು ringtone ಅನ್ನೋದು. ನೋಡಿದ್ರೆ ಸ್ನೇಹಿತರೆ, ಈ ಒಂದು ringtone ಅನ್ನೋದು ದಿನಗಳಲ್ಲಿ ಇದು ಸೂಪರ್ ಆಗಿ ನಿಮಗೆ ಹಿಟ್ಟಾಗಿದೆ. ಈ ಒಂದು ringtone ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ನಿಮ್ಗೆ ಯಾವುದೇ ಒಂದು ಹೊಸ ಮೂವೀಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅವುಗಳ ringtone ಅನ್ನೋದು ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಈ ಒಂದು ವೆಬ್ಸೈಟ್ನ ringtone ಹೇಗೆ ಡೌನ್ಲೋಡ್ ಮಾಡಬೇಕಂದ್ರೆ, ಡೈರೆಕ್ಟಾಗಿ ನಿಮ್ಗೆ ರೆಡ್ ಕಾಣುತ್ತಾ ಅಲ್ಲಿ ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಆಗ್ಬೋದು. ಅಥವಾ ನೀವು ಆ ಒಂದು ringtone ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಆ್ಯಡ್ ಬರುತ್ತೆ, ಆ್ಯಡ್ ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಂತರ ನೀವು ಸ್ಕ್ರೋಲ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಮಾಡ್ತಾ ಬಂದ ತಕ್ಷಣ ನಿಮ್ಗೆ ಇಲ್ಲಿ ಟೂ ಟೈಪ್ ಬರುತ್ತೆ ಸ್ನೇಹಿತರೆ. ಅಂದರೆ ನಿಮಗೆ ಆ್ಯಂಡ್ರಾಯ್ಡ್ ಮೊಬೈಲ್ ಆಗಿದ್ರೆ ಇಲ್ಲಿ M P three for Android ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ನೀವು ಒಂದು ವೇಳೆ ಐಫೋನ್ ಬಳಸ್ತಿದ್ದವರು download M R four M R four iPhone ಅಂತಿರುತ್ತೆ. ನೀವು ಆ್ಯಂಡ್ರಾಯ್ಡ್ ಆಗಿದ್ದರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಐಫೋನ್ ಆಗಿದ್ದರೆ ಮಾತ್ರ ಕೆಳಗೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲೆ ನೋಡ್ತಿರ್ಬೋದು ಈ ಒಂದು ringtone ನನಗೆ ಡೌನ್ಲೋಡ್ ಆಗಿದೆ. ನಂತರ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡಿದ್ರೆ ಸ್ನೇಹಿತರೆ, ಇದು ಡೌನ್ಲೋಡ್ ಆಗಿದೆ. ಇದರ ನೀವು ಸೆಟ್ಟಿಂಗ್ನಲ್ಲಿ ಹೋಗಿ ನೀವು ನಿಮ್ಮ ಒಂದು mobile ringtone ಎಲ್ಲಿ ಇರುತ್ತಲ್ಲ ಆಪ್ಷನಲ್ಲಿ ಹೋಗಿ ಸೆಟ್ ಮಾಡ್ಕೊಂಡು ನೀವು ಈ ರಿಂಗ್ ಟೂನನ್ನು ನಿಮ್ಮ ಮೊಬೈಲ್ಗೆ ಸೆಟ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.